ಈಗಿನವ್ರು ಹಂಗಲ್ಲ. ಈಗಿನವ್ರ ಗರ್ಭವತಿ ಆದ್ರಂದ್ರ ಕುಳ್ಳ ರಾಡಿ ಬೂದಿ ತಿತ್ತಾರ. ಮಕ್ಕಳು ಹೆಂಗ್ ಹುಡ್ತಾವ? ಮಕ್ಕಳು ಎಂತ ಹುಡ್ತಾವ? ಇನ್ನ ಕಣ್ ತೆರೆಲೆ ಶಟದೆ ಮಾತಾಡ್ತಾರ. ಇನ್ನ ಪಕ್ಕ ಕಣ್ ತೆರೆದಿಲ್ಲ, ಇನ್ನ ಶಟದೆ ಮಾತಾಡ್ತಾರ. ಹಂಗ ತಾಯಂದರಲ್ಲಿ ಬಹಳ ತತ್ವ. ಇವು ನಿಯಮ ಚಾಚು ತಪ್ಪದೆ ಮಾಡಬೇಕು ಅಂದ್ರ ದೇವರ ನಮಗೆ ಒಲಿಮೆ ಆಗ್ತದ. ಚಾಚು ತಪ್ಪದೆ ನಿಯಮಗಳ ಮಾಡಿದ್ರಿಂದ ಅದರ್ಲಿಂದ ಧರ್ಮ ಉತ್ಪತ್ತಿ ಆಗ್ತದ. ನಮ್ಮಲ್ಲಿ ನಿಯಮ ಹಿಡ್ಕೊಂಡು ಬಂದೇವು ಅಂದ್ರೆ ಧರ್ಮ ಉತ್ಪತ್ತಿ ಆಗ್ತದ. ಧರ್ಮ ಉತ್ಪತ್ತಿ ಆಯ್ತಂದ್ರ ದೇವರು ಒಲಿಮೆ ಆಗ್ತೈತಿ. ಒಂದಕ್ಕೆ ಒಂದ್ರ ಹಿಂದೆ ಒಂದು ಸಂಬಂಧ ಇರ್ತಾವ. ನಿಯಮ ಹಿಡಿದು ಬಂದ್ರ ಧರ್ಮ ಸಂಗ್ರಹ ಆಕೈತಿ. ಧರ್ಮ ಸಂಗ್ರಹ ಆಯ್ತಂದ್ರ ದೇವರು ಒಲಿಮೆ ಆಗ್ತೈತಿ. ಹೆಂಗಾಗ್ತೈತಿ? ನೀವೆಲ್ಲ ರೈತರಿದ್ರಿ ಹೊಲದಾಗ, ಆಗಿನ ಕಾಲದಾಗ ನಿಯಮಗಳೇನಿದ್ದು ಎಲ್ಲ ಗೊತ್ತೈತಿಲ್ಲ. ಈಗಾದ್ರೂ ನೀವೆಲ್ಲ ಎತ್ತುಗಳು ತಗೊಂಡ ರೈತರು ನೀವೆಲ್ಲ ಬಿತ್ತಲಕ್ ಹೊಕ್ಕಿರಿ. ನೀವು ಏನ ಬಿತ್ತಿದ್ರು ಹೆಂಗ ಗಳೆ ಹೊಡೆದ್ರು ಕೆಸರಿರ್ಲಿ ಬರು ಇರಲಿ ಏನೇ ಆಗಲಿ ಕರೆ ರೈತರು ಏನು ಮಾಡ್ತಾರೆ ಕೇಳಿದ್ರೆ ತಮ್ಮ ನಿಯಮಗಳನ್ನು ತಪ್ಪಂಗಿಲ್ಲ. ನಿಯಮಾನುಸಾರವಾಗಿ ಆ ಕಾರ್ಯಗಳನ್ನು ಮಾಡ್ತಾರೆ. ಇದು ಕಾಯಕದಲ್ಲಿ ನಿಯಮ. ದಿನಾದ ನಿಯಮ ಅಂತ ಕೇಳಿದ್ರೆ ಪ್ರತಿನಿತ್ಯ ನೀ ಏನೇ ನಿಯಮ ಹಾಕೋ, ಆವಾಗಿನ ಕಾಲಕ್ಕ ಸಂತರ ಕಾಲಕ್ಕ ದಾಮಾಜಿ ಪಂತ ಗುಣವಂತಿ ಅಂತಕ್ಕಂಥ ಇಬ್ಬರು ದಂಪತಿಗಳು. ದಾಮಾಜಿ ಪಂತ ಗುಣವತಿ ಅಂತಕ್ಕಂಥ ಪತಿ ಪಂಡರಿಪುರದಲ್ಲಿ ಕಾಲ ಕಳೀತಿದ್ರು. ಪ್ರತಿನಿತ್ಯ ನಿಯಮ ಅವ್ರದ್ದೇನಿತ್ತದ ಕೇಳಿದ್ರೆ ದಿನನಿತ್ಯ ಅವರು ಮಾಡ್ತಕ್ಕಂಥ ಅಡುಗೆ ಮನ್ಯಾಗ ಮಾಡ್ತಕ್ಕಂಥ ಪ್ರಸಾದ ಪಾಂಡುರಂಗಗ ನೈವೇದ್ಯ ಒಯ್ದು ಆತನಿಗೆ ಅರ್ಪಿಸಿ ನಂತರ ಅವರು ಊಟ ಮಾಡುವಂಥ ನಿಯಮ. ಆ ನಿಯಮದ ಪದ್ಧತಿ ಪ್ರಕಾರ ಬಹಳಷ್ಟು ದಿನ ಪ್ರಪಂಚದಲ್ಲಿ ಸಾಗಿ ಬಂದಿದ್ರು. ಅವ್ರ ಮನೆತನದಲ್ಲಿ ಮಕ್ಕಳಿಲ್ಲಂತಕ್ಕಂಥ ಕೊರತಿ. ಆಗ ಪಾಂಡುರಂಗನಲ್ಲಿ ಶರಗೊಡ್ಡಿ ಬೇಡ್ತಾಳ ಗುಣವಂತಿ, ದಾಮಾಜಿ ಪಂತನ ಹೆಂಡತಿ.
ಭಗವಂತ, ಎಷ್ಟು ವರ್ಷ ನಿಮ್ಮ ನೇಮದಲ್ಲಿ ನಿಮ್ಮ ಭಕ್ತಿಯಲ್ಲಿ ಕಾಲ ಕಳೆದಿಕ್ಕರೆ ಕರುಣೆ ತೋರಬಾರ್ದೇನೋ ಪಾಂಡುರಂಗ, ನಮಗ ಪುತ್ರ ಸಂತಾನ ಪ್ರಾಪ್ತ ಮಾಡಪ್ಪ ಭಗವಂತ ಅಂದಾಗ ಪಾಂಡುರಂಗ ಹೇಳ್ತಾನ, ನಾಳೆಗೆ ಮುಂಜಾನೆ ಧಾಮಾಜಿ ಪಂತಗ ಚಂದ್ರಭಾಗ ಹೊಳಿ ನೀರಾಗ ಹೋಗಿ ಬೆಳಗಿನ ಜಾವ ಸ್ನಾನ ಮಾಡಿ ಹೊಳಿ ಏರಿ ಬರುದ್ರಾಗ ಹೊಳ್ಯಾಗ ಒಂದು ಚಿಪ್ಪ ಹರ್ಕೊಂಡು ಬರ್ತದ, ಕಪ್ಪಿ ಚಿಪ್ಪ. ಕಪ್ಪಿ ಚಿಪ್ಪ ಹರ್ಕೊಂಡು ಬರ್ತದ. ಆ ಚಿಪ್ಪ ಬಿಡಬೇಡ, ತಗೊಂಡು ಬರ್ರಿ ಅಂದಾಗ ಆ ಕಪ್ಪಿ ಚಿಪ್ಪನ್ನ ನಶಿಕನಾಗಿ ಎದ್ದು ಹೋದ. ಚಂದ್ರಭಾಗ ಹೊಳೆಯಾಗ ಝಳಕ ಮಾಡಿ ಹೊಳ್ಳಿ ಬರುತ್ತಿದ್ದ ಧಾಮಾಜಿ ಮ್ಯಾಲ ಭಾಗೀರಥಿ ಏನ ಚಂದ್ರಭಾಗ ಹೊಳಿ ಎಂದು ಕಪ್ಪೆ ಚಿಪ್ಪ ಹರಿದ ಬತ್ತು. ಓಡಿ ಹೋಗಿ ಕೈ ಹಾಕಿ ಕಪ್ಪಿ ಚಿಪ್ಪ ತಗೊಂಡು ಮನೆಗೆ ಬಂದ. ಅದು ಮುಚ್ಚಿತ್ತು. ಕಪ್ಪಿ ಚಿಪ್ಪ ಅಂದ್ರೆ ಗೊತ್ತಾಕದಲ್ಲ, ಶಿಂಪಿ ಶಿಂಪಿ. ಆ ಶಿಂಪಿ ಒಳಗ ಒಂದು ಸಣ್ಣದೊಂದು ಮಗುವ, ಮಗುವಿನ ಆ ಕಪ್ಪಿ ಚಿಪ್ಪ ಬಿಚ್ಚಿದ, ನೋಡಿದ, ಅದರಾಗ ಸಣ್ಣದೊಂದು ಪುಟ್ಟ ಮಗು. ಪಾಂಡುರಂಗ, ನಿನ್ನ ಲೀಲ ಅಗಾಧವಾಗಿರ್ತಕ್ಕಂಥದ್ದು ಭಗವಂತ, ನಿನ್ನ ಆಟ ಯಾರಿಗೆ ತಿಳಿದಿಲ್ಲ ಅಂತ ಹೇಳಿ ಆ ಕೂಶಿನನ್ನ ತಗೊಂಡು ಪಂಡರಿನಾಥ ಪಾಂಡುರಂಗದರ ದರ್ಶನಕ್ಕೆ ಹೋಗಿ ಆ ಕೂಶಿನ ಪಾಂಡುರಂಗನ ಪಾದದ ಮೇಲೆ ಹಾಕಿದ್ರು. ಆಗಿಂದಾಗ ಕೂಸ ದೊಡ್ಡದಾಗಿ ಬೆಳೆದು ನಿಂತು. ಕೂಶಿಗೆ ಏನು ಹೆಸರಿಟ್ರಂತ ಕೇಳಿದ್ರ, ದೇವರ ನಾಮ, ದೇವರ ನಾಮ ಜಪಿಸುವುದರಿಂದ ಹುಟ್ಟಿದಕ್ಕಾಗಿ ಈ ಕೂಶಿಗೆ ಏನು ಹೆಸರಿಡಬೇಕಂತ ಕೇಳಿದ್ರ, ಅದೇ ಪಾಂಡುರಂಗನೇ ಸ್ವಪ್ನ ರೂಪದಲ್ಲಿ ಬಂದು ಹೇಳ್ತಾನ, ನೀವು ನಾಮ ಮಾಡ್ರಿ ಅಂತೇಳಿ ನಿನ್ನ ಮಗನಿಗೆ ಕೊಟ್ಟಿ, ಆ ನಿಮ್ಮ ನಾಮದಿಂದ ಆ ಕೂಸು ಹುಟ್ಟೈತಿ. ಆ ಕೂಸಿನ ಹೆಸರು ಏನ್ ಇಡ್ಬೇಕಂತ ಕೇಳಿದ್ರೆ ನಾಮದೇವ, ನಾಮದೇವ ಅಂತಕ್ಕಂಥ ಹೆಸರಿಡಬೇಕು ನೀವು. ಪ್ರತಿನಿತ್ಯ ದೇವರ ನೇಮದಲ್ಲಿ ಪ್ರತಿನಿತ್ಯ ಮಾಡಿರ್ತಕ್ಕಂಥ ಪ್ರಸಾದ ನೇಮದಿಂದ ಅರ್ಪಣೆ ಮಾಡಿದ್ದಕ್ಕಾಗಿ ಅಂತ ಪುತ್ರ ಮಗ ಹುಟ್ಟಿ ಬಂದ. ಜೀಜಾಬಾಯಿ ಹೊಟ್ಯಾಗ ಶಿವಾಜಿ ಇದ್ದಾಗ ಗೊತ್ತೈತಲ್ಲ ನಿಮಗೆ, ಜೀಜಾಬಾಯಿ ಹೊಟ್ಯಾಗ ಶಿವಾಜಿ ಇದ್ದಾಗ ಜೀಜಾಬಾಯಿ ದಿನಂಪ್ರತಿ ದೇವರ ಪ್ರಸಾದ, ಸಾಧು ಸತ್ಪುರುಷರ ಪಾದದ ಧೂಳ, ವಿಭೂತಿ ಭಸ್ಮ ಧಾರಣೆ ಮಾಡ್ತಿದ್ದಳತ್ತ ದಿನಂಪ್ರತಿ. ಅಂದ್ರ ವಿಭೂತಿ ಸ್ವೀಕಾರ ಮಾಡ್ತಿದ್ಳು. ಶರಣರ ವಿಭೂತಿ ಭಂಡಾರ, ಆ ತಾಯಿ ಗರ್ಭವತಿ ಆಗಿಳ ಅಂತ ವಿಭೂತಿ ಭಂಡಾರ ಸ್ವೀಕಾರ ಮಾಡೋದ್ರಿಂದ ಅಂತ ಛತ್ರಪತಿ ಶಿವಾಜಿಗೆ ಜನ್ಮ ಕೊಟ್ಟಳು ತಾಯಿ.
ಸಂಗೊಳ್ಳಿ ರಾಯಣ್ಣನ ತಾಯಿ ಕೆಂಚಮ್ಮ ಬೀರ ದೇವರ ಭಂಡಾರ ನಿಂಬಿ ಹಣ್ಣ ಭಕ್ತಿಯಿಂದ ದಿನಂಪ್ರತಿ ಸೇವನೆ ಮಾಡೋದ್ರಿಂದ ಅಂತ ವೀರ ಸೂರ ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬಂದ. ಇದು ನಿಯಮ, ತಪ್ಪದೆ ತಪ್ಪದೆ ಸ್ವೀಕಾರ ಮಾಡೋದು. ಆಗಿದ್ದಾಗ ಸಂಗೊಳ್ಳಿ ರಾಯಣ್ಣನ ತಾಯಿ ಬೀರದೇವರ ಭಂಡಾರ ನಿಂಬಿ ಹಣ್ಣ ಭಕ್ಷಣೆ ಮಾಡೋದ್ರಿಂದ ಜಗತ್ ಪ್ರಸಿದ್ಧ ವೀರ ಸೂರ ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬಂದ ತಾಯಿ ಹೊಟ್ಯಾಗ. ಆಗಿನವ್ರ ನೇಮ್ ಹಂಗ, ಈಗಿನವ್ರ ಹಂಗಲ್ಲ. ಈಗಿನವ್ರ ಗರ್ಭವತಿ ಆದ್ರಂದ್ರ ಕುಳ್ಳ ರಾಡಿ ಬೂದಿ ತಿತ್ತಾರ. ಮಕ್ಕಳು ಹೆಂಗ ಹುಡ್ತಾವ? ಮಕ್ಕಳು ಎಂತ ಹುಡ್ತಾವ? ಇನ್ನ ಕಣ್ಣು ತೆರೆಲೆ ಶಟದೆ ಮಾತಾಡ್ತಾರ. ಇನ್ನ ಪಕ್ಕ ಕಣ್ಣು ತೆರೆದಿಲ್ಲ, ಇನ್ನ ಶಟದೆ ಮಾತಾಡ್ತಾರ. ಹಂಗ ತಾಯಂದರಲ್ಲಿ ಭಾಳ ತತ್ವ ಅದಾವ. ಮಕ್ಕಳು ಹಡಿಬೇಕಾದ್ರೆ ಸುಮ್ಮಲ್ಲ, ಕೆಲವೊಂದು ನಿಯಮಾದಿಗಳದಾವ. ಮಕ್ಕಳು ಹುಟ್ಟುವಾಗ ಅದಕ್ಕೆ ಹೇಳ್ತಾರೋ, ಮಕ್ಕಳು ಹುಟ್ಟುತ್ತಾವ್ಕರೆ ಸುಪುತ್ರ ಮಕ್ಕಳು ಹುಟ್ಟುದು ದುರ್ಲಭ ಅದ. ಅಂತ ಸುಪುತ್ರ ಮಕ್ಕಳು ಹುಟ್ಟಬೇಕಾದ್ರ ನಂಬಲ್ಲಿ ಸಂಸ್ಕಾರದಿಂದ ಮಕ್ಕಳು ಹುಟ್ಟುತ್ತಾವ. ಅಂತ ಸಂಸ್ಕಾರ ಬೇಕಾಕದ. ನೇಮ ಬಹಳ ಮುಖ್ಯ. ಅಂತ ನೇಮವನ್ನ ಪಾಲನೆ ಮಾಡಿಕೊಂಡು ಬಂದಾಗ ದೇವರು ನಮಗ ಒಲಿಲಕ್ಕ ಸಾಧ್ಯ. ಭಕ್ತ ಪುಂಡರೀಕ ಅಂತೇಳಿ ಸಂತರೊಳಗ ಅವರೊಬ್ಬರು ಬರ್ತಾರೆ. ಇವತ್ತು ಪಂಡರಿಪುರ ವಿಠ್ಠಲ ಅಂತ ಯಾಕಂದ್ರೆ ಅದು ಕೇಳಿದ್ರೆ ಅವ ಇಟ್ಟಿಗೆ ಮೇಲೆ ನಿಂತಿದ್ದಕ್ಕಾಗಿ ವಿಠ್ಠಲ ಅಂದ್ರೆ ಅವ್ರಿಗೆ. ಯಾಕಂದ್ರೆ ವಿಠ್ಠಲ ಅಂದ್ರ ಇಟ್ಟಿಗೆ ಮೇಲೆ ನಿಂತಾನ. ಪಂಡರಿನಾಥ ಅಂತ ಯಾಕಂದ್ರ ವಿಠ್ಠಲ ದೇವರ. ಹಲೋ, ಯಾಕೆ ಹಿಂಗ್ಯಾಕ್ ಮಾಡ್ತಾರೆ? ನೋಡ್ಲಕ್ಕೆ ಎಲ್ಲಾ ಕಡೆ ಕರ್ಗದನ ಕರೆ ಹಣಿ ಮ್ಯಾಲಿಟ್ಟು ಬೆಳ್ಳಗದ. ನನಗೆ ಪಾಂಡುರಂಗ ಅಂತ ಯಾಕಂದ್ರೆ ಕೇಳ, ಹಣಿ ಮ್ಯಾಲ ಬೆಳ್ಳಗಿದ್ದ ಸಂಬಂಧ ಮಾರಾಟಾಗ ಬಿಳಿದಕ್ಕೆ ಪಾಂಡ್ರ ಅಂತಾರ. ಮಾರಾಟಾಗ ಬೆಳ್ಳನಕ್ಕ ವಸ್ತುಕ ಪಾಂಡ್ರ ಅಂತಾರ. ಅದಕ್ಕಾಗಿ ಅವನು ಪಾಂಡ್ರ ಇದ್ದಿದ್ದಕ್ಕಾಗಿ ಪಾಂಡುರಂಗ. ಭಕ್ತ ಪುಂಡಲೀಕ. ಸೌಂಡ್ ಬಿಡ್ರಿ ನೀವು ಸ್ವಲ್ಪ, ಎಕೋ ಎಕೋ ಬಿಡ್ರಲ್ಲ. ಹಲೋ ಬಿಡ್ರಿ. ಭಕ್ತ ಪುಂಡರೀಕ ಹೆಂಗಿದ ಅಂತ ಕೇಳಿದ್ರ, ತಾಯಿ ತಂದೆಗೆ ಒಬ್ಬನೇ ಮಗ ಪುಂಡಲೀಕ. ಒಬ್ಬ ಮಗ ತಿಳಿ ಬಹಳ ಅಪಪುರದಿಂದ ಬೆಳೆಸಿದ್ರು. ಬಹಳ ಉಡಾಳ ಪುಂಡಲೀಕ, ಖಂಡಾಪಟ್ಟಿ ಉಡಾಳ. ತಾಯಿ ತಂದೆ ವಿಚಾರ ಮಾಡಿದ್ರು, ಇರುದೊಬ್ಬ ಮಗ ಎಷ್ಟು ಓಡಾಳಾದ್ರೆ ಹೆಂಗ ಮಾಡುದು? ಅಣ್ಣ ಈಕೋ ಭಾಳ ಆಯ್ತು, ಕಡಿಮೆ ಮಾಡ್ಲ. ಅಗಳ ಕರೆಕ್ಟ್ ಐತ್ರಿ, ಹಿಂಗೆ ಯಾಕಾಗ್ತೈತದು? ಹಲೋ, ಹಾ, ದನ್ನ ದನ್ನ ಅನ್ಬೇಕಂಗ. ಹಲೋ, ಬಿಡು ಸಾಕು, ಕೈ ಎಡಸ್ಬೇಡ್ರಿ ಹೊಟ್ಟೆ. ಇರುದೊಬ್ಬ ಮಗ ಉಡಾಳಾದ್ರೆ ಹೆಂಗ ಮಾಡುದು? ಇನ್ನ ಮದುವೆ ಮಾಡಿದ್ರೆ ಸುದ್ದ ಆದಾನ ತಿಳ್ಕೊಂಡು ತಾಯಿ ತಂದೆ ವಿಚಾರ ಮಾಡಿ ಪುಂಡಲೀಕಗೆ ಒಂದು ಕನ್ಯಾ ಹುಡುಕಾಡಿ ಮದುವೆ ಮಾಡಿದ್ರು. ಹೆಂಡತಿ ಮನೆಗೆ ಬಂದಳು, ಪುಂಡಲೀಕನ ಹೆಂಡತಿ. ಮನೆಗೆ ಬಂದ ಬಳಿಕ ತಾಯಿ ತಂದೆಗೆ ತೀರಾ ತಿರಸ್ಕಾರ ಮಾಡ್ಲಕತ್ತ. ಮೊದಲು ಜರ ಅವಾಗ ಅವಾಗ ಜರ ತಾಯಿ ತಂದೆಗೆ ನೋಡ್ತಿದ್ದ. ಯಾವಾಗ ಹೆಂಡತಿ ಮನ್ಯಾಗ ಬಂದಳು ಅವಾಗ ತಾಯಿ ತಂದೆಗೆ ತೀರಾ ತಿರಸ್ಕಾರ ಮಾಡ್ಲಕತ್ತ. ತಾಯಿ ತಂದೆ ಅಂದ್ರೆ ಸೇರ್ಲಿಲ್ಲ. ಅವಾಗ ಒಂದು ದಿವಸ ಏನಾಯ್ತು ಅಂತ ಕೇಳಿದ್ರೆ, ಇವ ಹೆಂಡತಿಯನ್ನ ಪೂರ ಹಚ್ಕೊಂಡು ಬಿಟ್ಟಿದ್ದ. ತಾಯಿ ತಂದೆ ಅಂದ್ರೆ ಇವನಿಗೆ ಆಗಿ ಬರ್ತಿರ್ಲಿಲ್ಲ. ಒಂದು ದಿವಸ ಎಲ್ಲ ಆ ಊರನ ಜನ ಎಲ್ಲ ಏನ್ ಮಾಡಿದ್ರು ಕೇಳಿದ್ರೆ, ಕಾಶಿ ಪಟ್ಟಣಕ್ಕೆ ಹೋಗಿ ಬರ್ಬೇಕಂತ ತಿಳ್ಕೊಂಡ ಎಲ್ಲಾರು ಊರನ ಜನ ಎಲ್ಲ ಮಾತಾಡ್ಕೊಂಡು ಬುತ್ತಿ ಬಾನ ಎಲ್ಲ ತಯಾರು ಮಾಡ್ಕೊಂಡು ಕಾಶಿಗೆ ಹೋಗಿ ಬರ್ಬೇಕಂತ ತಿಳ್ಕೊಂಡು ಎಲ್ಲ ಜನ ನಡೆದ್ರು. ಇವಾಗ ಕಾಶಿನೂ ಗೊತ್ತಿಲ್ಲ, ಕೇದಾರಿ ಗೊತ್ತಿಲ್ಲ. ಎಲ್ಲಾರು ಹೊಂಟಾರ. ಹೆಣ್ಣು ತಂದಳು, ಎಲ್ಲಾರು ಕಾಶಿ ಪಟ್ಟಣಕ್ಕೆ ಹೊಂಟಾರ, ನಾವಿಬ್ಬರು ಹೋಗಿ ಬರು ನಡ್ರಿ ಕಾಶಿ ಪಟ್ಟಣಕ್ಕೆ ಅಂತ ಹೇಳಿ ಹೆಂಡತಿ ಪುಂಡಲಿಕಿಗೆ ಹೇಳಿದ್ರು. ಹೆಂಡತಿ ಮಾತು ಕೇಳ್ತಿದ್ದ ಅವ. ಅವಾಗ ಗಂಡ ಹೆಂಡತಿ ಇಬ್ರು ಕಾಶಿ ಪಟ್ಟಣಕ್ಕೆ ಹೋಗ್ಲಕ್ಕ ತಯಾರಾದ್ರು, ಕಾಶಿ ಯಾತ್ರ ಮಾಡ್ಬೇಕಂತೇಳಿ ತಯಾರಾದ್ರು. ಅವಾಗ ಮುಪ್ಪ ವಯಸ್ಸಿನ ತಾಯಿ ತಂದೆ ನಾವು ಬರ್ತೀವಿ ಅಂದ್ರು. ಸಾಯೋದ್ರಾಗ ಕಾಶಿ ದರ್ಶನ ಮಾಡಬೇಕು ಅಂದ್ರೆ ಜನ್ಮ ಪವಿತ್ರ ಆಗ್ತದ ತಿಳ್ಕೊಂಡು ತಾಯಿ ತಂದಿ ಪುಂಡಲೀಕನ ಬೆನ್ನ ಹತ್ತಿ ಅವರು ಹೊಂಟ್ರು. ನಡ್ಕೋತ ನಡ್ಕೋತ ಬರೋದ್ರಾಗ ದಾರ್ಯಾಗ ದಣು ಆಯ್ತು ಅವ್ರಿಗೆ. ಯಾರಿಗೆ? ತಾಯಿ ತಂದೆಗೆ ದಣವಾಯ್ತು, ಹೆಂಡತಿಗೆ ದಣವಾಯ್ತು. ಕುಂದ್ರಕೋತ ನಿಂದ್ರಕೋತ ತಾಯಿ ತಂದೆ ಹೊಂಟಾರ. ಹೆಂಡತಿಗೆ ನಡೆದಾಗಿಲ್ಲ. ಯಾಕ? ಎಂದು ಒಂದಿನ ಎಂದೂ ಇಲ್ಲದ ಒಂದಿನ ಮನುಷ್ಯ ನಡೆದ್ರ ದಣು ಭಾಳ ಆಗ್ತಿರ್ತೈತಿ. ಹಂಗ ಹೆಂಡತಿಗೆ ದಣು ಆಗ್ಲಕತ್ತು. ಅವಾಗ ಪುಂಡಲಿಕ್ ಏನ್ ಮಾಡ್ದಂತ ಕೇಳಿದ್ರ, ತನ್ನ ಹೆಂಡತಿ ಹೆಗಲ ಮೇಲೆ ಹತ್ಕೊಂಡು ತಾಯಿ ತಂದೆಗೆ ಕೊಳ್ಳಿಗೆ ಹಗ್ಗ ಹಾಕಿ ಜಕ್ಕೊಂಡು ಹೊಂಟ.
ಅವಾಗ ದಾರ್ಯಾಗ ಕುಕ್ಕುಟ ಋಷಿಗಳ ಆಶ್ರಮ ಇತ್ತು. ಆ ಋಷಿಗಳ ಆಶ್ರಮಕ್ಕೆ ಹೋಗಿ ವಸ್ತಿ ಮಾಡಿದ್ರು. ವಸ್ತಿ ಮಾಡಿದ್ರು. ಮುಂಜಾನೆ ಎದ್ದು ನಶಿಕಿನದ 5 ಗಂಟೆಕ್ಕ ಪುಂಡಲಿಕ್ ಎದ್ದ. ತಾಯಿ ತಂದಿ ಅಲ್ಲೇ ಮಲ್ಕೊಂಡಿದ್ರು, ಹೆಂಡತಿನೇ ಮಲ್ಕೊಂಡಿದ್ರು. ಇವ ಪುಂಡಲೀಕ 5 ಗಂಟೆಗೆ ಎದ್ದ. ಕುಕ್ಕುಟ್ಟ ಋಷಿಗಳ ಆಶ್ರಮದೊಳಗೆ ಮಲ್ಕೊಂಡವ ಪುಂಡಲೀಕ 5 ಗಂಟೆಗೆ ಎದ್ದ. ಜರ್ಜಾರ ಬೆಳಕು ಕಾಣಕತ್ತಿತ್ತು. ಆ ಕುಕ್ಕುಟ್ಟ ಮಹರ್ಷಿಗಳ ಆಶ್ರಮದ ಮುಂದೆ 3 ಮಂದಿ ದೇವತೆಗಳ ಕಸ ಹೊಡಿಲಕತ್ತಿದ್ರು. ಗಂಗಾ, ಯಮನ, ಸರಸ್ವತಿ. ಗಂಗಾ, ಯಮುನೆ, ಸರಸ್ವತಿ 3 ಮಂದಿ ಕಸ ಹೊಡ್ಲಕತ್ತ. ಒಬ್ಬ ಕಸ ಹೊಡಿತಾಳ, ಒಬ್ಬಕ್ಕೆ ರಂಗೋಲಿ ಹಾಕ್ತಾಳ, ಒಬ್ಬಕ್ಕೆ ನೀರು ಹೊಡಿತಾಳ. ನೋಡ್ದ ಹೆಣ್ಮಕ್ಳಿಗೆ 3 ಮಂದಿ ಹೆಣ್ಣು ಮಕ್ಕಳಿಗೆ ಹೋಗಿ ಪುಂಡಲಿಕ್ಕೆ ಹೋಗಿ ಕೇಳ್ತಾನ, ಯವ್ವ ಯಾರ ನೀವು ಈ ಋಷಿ ಆಶ್ರಮದ ಮುಂದೆ ಕಸ ಹೊಡಿತೀರಿ, ನೀವು ದೇವಾನ ದೇವತೆಗಳಂತೆ ಕಾಣ್ತೀರಿ, ಇಲ್ಲಿ ಬಂದ ಕಸ ಹೊಡಿಲಕತ್ತೀರಲ್ಲ, ಏನು ಕಾರಣ ಅಂತ ಕೇಳಿದಾಗ ಅವ್ರು ಹೇಳ್ತಾರ, ಈ ಋಷಿ ಮಾಡಿದ್ದ ಒಂದು ಪುಣ್ಯದ ಫಲ ನಮಗೆ ತೀರ್ಸುವಂತ ಭಾಗ್ಯ ಬಂದೈತಿ, ಇವನ ಉಪಕಾರ ಭಾಳ ಐತಿ. ಅದಕ್ಕಾಗಿ ಅವರು 3 ಮಂದಿ ಯಾರ್ದಕ್ಕೆ 3 ನದಿಗಳು ಅವತಾರ ತಾಳೆ ಬಂದು ಕುಕ್ಕುಟ್ಟ ಮಹರ್ಷಿ ಆಶ್ರಮದ ಮುಂದೆ ಕಸ ಹೊಡಿತಿದ್ದತ್ತ. ಅವಾಗ ಪುಂಡಲೀಕ ಈ ದೇವಾನ ದೇವತೆಗಳು ಬಂದು ಈ ಋಷಿಗಳ ಆಶ್ರಮದ ಮುಂದೆ ಕಸ ಹೊಡಿಲಾಕತ್ತಾರ ಅಂದ್ರ ಇವನ ಶಕ್ತಿ ಎಲ್ಲಿದ್ ಬಂದ ಅದ ಕೇಳಬೇಕ ತಿಳ್ಕೊಂಡು ಋಷಿ ಬಲ್ಲಿ ಹೋಗಿ ಕೇಳ್ತಾನಯಪ್ಪ, ಇಂಥ ಶಕ್ತಿ ನಿನಗೆ ಬರಬೇಕಾದ್ರೆ ಎಲ್ಲಿದ್ ಬಂದದ? ಐಂತ ನೀ ಯಾವ್ರವ, ನಾ ಇಂಥ ಊರವ, ಎಲ್ಲಿಗೆ ಹೊಂಟಿ? ಕಾಶಿಗೆ ಹೊಂಟಿ. ಯಾಕಡೆ ಅದ ಕಾಶಿ ಅಂತ ಕೇಳ್ದತ್ತವ ಆ ಋಷಿ. ಕುಕ್ಕುಟ್ಟ ಮಹರ್ಷಿ ಕಾಶಿ ಕಡೆ ಅದು. ಅವ ಪುಂಡಲಿಕಂದ, ಎಷ್ಟು ದಿವಸ ನೀ ತಪಸ್ಸಿರಿ ಕೂತು ಸನ್ಯಾಸಿ ಆಗಿ ಇಂಥ ಒಬ್ಬ ದೊಡ್ಡ ಋಷಿ ಆಗಿ ಕಾಶಿಗೆ ಹೋಗಿಲ್ಲ ಅಂದ್ರ ನೀ ಮಹಾತ್ಮ ಹೆಂಗಾದಿ, ಇಂಥ ಶಕ್ತಿ ನಿನ್ನಲ್ಲಿ ಹೆಂಗ ಬತ್ತು ಅಂತ ಕೇಳಿದಾಗ ಅವ ಹೇಳ್ದ, ಎಲ್ಲಿ ಕಾಶಿಯೋ, ತಾಯಿನೇ ಒಂದು ಕಾಶಿ, ತಂದಿನೇ ಒಂದು ರಾಮೇಶ್ವರ. ತಾಯಿನೇ ಒಂದು ಕಾಶಿ, ತಂದಿನೇ ಒಂದು ರಾಮೇಶ್ವರ. ತಾಯಿ ತಂದೆ ಸೇವೆ ಮಾಡಿದೆ, ಆ ಪುಣ್ಯದ ಫಲದಿಂದ ನನಗೆ ಇಂಥ ಭಾಗ್ಯ ಸಿಕ್ಕದ. ಯಾ ಕಾಶಿ ಹೋಗೋದು ಗರ್ತ್ಕತ್ತಿಲ್ಲ. ಪುಂಡಲಿಕ ಜ್ಞಾನ ಉದಯ ಆಯಿತು.
ಋಷಿಗಳ ಪಾದಕ್ಕೆ ನಮಸ್ಕಾರ ಮಾಡ್ದೆಪ್ಪ, ನಾನು ಅಜ್ಞಾನದೊಳಗ ಅಂಧಕಾರದೊಳಗ ಪಾಪದ ಕುಂಡದೊಳಗ ಬಿದ್ದವನ, ನೀ ಕಣ್ಣು ತೆರೆಸಿ ನನಗೆ ಜ್ಞಾನದ ಬೆಳಕಿಗೆ ತಂದ ಗುರುಪ, ನೀ ದೊಡ್ಡ ವಿದ್ಯೆ ಅಂತ ಹೇಳಿ ಕುಕ್ಕುಟ್ಟ ಮಹರ್ಷಿಗಳ ಪಾದಕ್ಕೆ ನಮಸ್ಕಾರ ಮಾಡ್ದ ಪುಂಡಲೀಕ. ಮಾಡಿ ತಾಯಿ ತಂದಿನ ಹೊತ್ತುಕೊಂಡ. ಯಪ್ಪ, ತಾಯಿ ತಂದಿಗೆ ಹೇಳ್ತಾನ, ತಾಯಿ ತಂದಿ ನಿಮಗಿಂದೆಂದು ಕೊರತೆ ಬಾರದಂತೆ, ನನ್ನಿಂದ ಯಾವ ತೊಂದರೆ ಬಾರದಂತೆ, ನನ್ನ ಜೀವ ಇರುವರೆಗೆ ನಮ್ಮ ಜೀವ ಕೊಟ್ಟು ನಿನ್ನ ಸೇವಾ ಮಾಡ್ತಾನೆ ತಿಳ್ಕೊಂಡ ತಾಯಿ ತಂದೆ ಹೊತ್ತುಕೊಂಡ ಪುಂಡಲಿಕ ಕಾಶಿಗೆ ಹೋಗಲಿಲ್ಲ, ಹೊಳ್ಳಿ ತನ್ನ ಊರಿಗೆ ಬಂದ ಪುಂಡಲಿಕ. ಊರಿಗೆ ಬಂದ ತಾಯಿ ತಂದಿನ ಒಂದು ಮೆತ್ತನ ಮಂಚದ ಮೇಲೆ ಮೆತ್ತನ ಹಾಸಿಗೆ ಹಾಸಿ ತಾಯಿ ತಂದೆಗಿಬ್ಬರಿಗೆ ಮನಗಿಸಿ ತೂಗಲಕತ್ತ. ದಿನಂಪ್ರತಿ ನಿತ್ಯ ನೇಮ, ದಿನನಿತ್ಯ ನೇಮ ತಾಯಿ ತಂದೆ ಸೇವೆ ಮಾಡ್ಲಕತ್ತ. ಹೆಂಡತಿಯನ್ನ ಮರೆತ ತಾಯಿ ತಂದೆ ಬಲ್ಲಿ ಇಂಥ ಒಂದು ಅದ್ಭುತ ಶಕ್ತಿ ಆದನ್ನೋದು ನನಗ ನಾನು ಅರಿಲಿಲ್ಲ. ಆ ಋಷಿಗಳ ಒಂದು ದಿವ್ಯ ಶಕ್ತಿ ನನ್ನ ಕಣ್ಣು ತೆರೆಸಿತ ತಿಳ್ಕೊಂಡ ತಾಯಿ ತಂದೆ ಸೇವಾ ದಿನಂಪ್ರತಿ ನಿತ್ಯ ನಿಯಮದಿಂದ ಮಾಡ್ಲಕತ್ತ. ಪ್ರತಿನಿತ್ಯ ಸಂಜಿಕ ಮುಂಜಾನೆ ತಾಯಿ ತಂದೆ ಸೇವೆ ಮಾಡ್ಲಕತ್ತ. ಅಂತ ಸಮಯದೊಳಗ ಪಂಡರಿಪುರದೊಳಗ ಪಾಂಡುರಂಗಗರು ಆಯ್ತು. ಪಂಡ್ರಾಪುರದಲ್ಲಿ ಪಾಂಡುರಂಗಗರು ಆಯ್ತು. ಪುಂಡಲೀಕ ತಾಯಿ ತಂದೆ ಸೇವಾ ಮಾಡ್ಲಕತ್ತಾನ. ಅವನಲ್ಲಿ ಏನ ದೃಢವಾದ ಭಕ್ತಿ ಅದೋ, ಏನ ಸುಮ್ಮ ಡಾಂಬಿಕ ಭಕ್ತಿ ಅದ ನೋಡಿ ಬರ್ಬೇಕಂತ ತಿಳ್ಕೊಂಡು ಪಂಡರಿನಾಥ ತಾನು ಪಂಡರಿಪುರ ಬಿಟ್ಟು ನಡ್ಕೋತ ಪುಂಡಲಿಂಗನ ಮನೆಗೆ ಬಂದ. ಪುಂಡಲಿಕನ ಮನೆಗೆ ಬರೋದ್ರಾಗ ಪುಂಡಲಿಕ ತಾಯಿ ತಂದೆ ಸೇವೆ ಮಾಡ್ಲಕತ್ತಿದ್ದ, ಕಾಲು ಒತ್ತಿದ್ದ, ಉಣಿಸ್ತಿದ್ದ, ಹಾಸ್ತಿದ್ದ, ಹೊತ್ತಿದ್ದ. ಹಿಂಗ ತಾಯಿ ತಂದೆ ಪೂಜೆದೊಳಗ ಮಗ್ನನಾಗಿದ್ದ. ಅವಾಗ ಪಾಂಡುರಂಗ ಬಂದು ಹೊರಗೆ ನಿಂತ, ಯಪ್ಪ, ನಿನ್ನಲ್ಲಿ ನಂದು ಸ್ವಲ್ಪ ಕೆಲಸ ಐತಿ, ನಾನು ಬಂದೀನಿ, ನನ್ನ ನೋಡು ಗುರ್ತ ಹಿಡಿ, ನನಗೊಂದಿಟ್ಟು ಏನರೆ ಊಟಕ್ಕೆ ಪ್ರಸಾದ ಇದ್ದರೆ ನೀಡು ಅಂತ ಹೇಳಿ ಬಂದ ಬಾಗಲು ಹೊರಗೆ ಪಾಂಡುರಂಗ ನಿಂತ.
ಅವಾಗ ತಾಯಿ ತಂದೆ ಸೇವಾದಾಗ ಮಗ್ನಾಗಿರ್ತಕ್ಕಂಥ ಪುಂಡಲಿಕ ಹೊಳ್ಳಿ ನೋಡಿಲ್ಲ, ಬಹಳ ತನ ನಿಂತ, ಬಹಳ ತನ ನಿಂತ. ಅವಾಗ ಪಾಂಡುರಂಗದ, ನಾನು ಕುಂಡ್ರಲೆ ಮತ್ತೆ ಎಕಾಡೆರ ಹೋಲೆ ಎಲ್ಲಿರಲಿ ನೀ ಹೇಳು, ತಾಯಿ ತಂದೆ ಸೇವಾ ಮಾಡಿ ಬರೋ ತರ ನಾ ಅಲ್ಲಿ ನಿಂದಿರ್ತೀನಿ, ಎಲ್ಲಿ ನಿಂದ್ರತಿ ಹೇಳು, ಅಲ್ಲಿ ನಿಂದಿರ್ತೀನಿ ಅಂದ ಪಾಂಡುರಂಗ. ಅವಾಗ ಮಗ್ಗಲಾಗಿರ್ತಕ್ಕಂಥ ಇಟ್ಟಿಗೆಯನ್ನು ತಗೊಂಡು ಪುಂಡಲಿಕ ಜಾಡಿಸಿ ಹೋಗದ, ಇಟ್ಟಿಗೆ ಹೋಗಿ ಬಿತ್ತು, ನಾ ಬರುತ್ತನ ಅದ್ರ ಮೇಲೆ ನಿಂದ್ರು ಅಂತ ಹೇಳಿದ್ ಬಿಟ್ಟ. ಅವಾಗ ಪಾಂಡುರಂಗ ಹೋಗಿ ಇಟ್ಟಿಗೆ ಮೇಲೆ ನಿಂತ ಬಹಳ ಸಮಯ ಗತಿಸಿದ ನಂತರ ಹೋಗಿ ಪುಂಡಲಿಕ ಪಾಂಡುರಂಗ ನಮಸ್ಕಾರ ಮಾಡಿ ಹೇಳ್ದ, ಏನು ಬೇಕು ಬೇಡ ಪುಂಡಲಿಕ, ಬೇಡಿದ್ದು ಕೊಡ್ತೀನಿ, ನನಗೇನೋ ಬೇಡ, ನೀ ಏನಿಲ್ಲಿ ನಿಂತಿಯಲ್ಲ ಇಲ್ಲೇ ನಿಂದ್ರು, ನಿನ್ನ ಸೇವಾ ಮಾಡುವಂತ ಭಾಗ್ಯ ನನಗೆ ದಯಪಾಲಿಸು ಅಂತ ಹೇಳಿ ಅಂದಾಗ ಪುಂಡಲಿಕನ ಭಕ್ತಿಗೆ ಮೆಚ್ಚಿ ಪಾಂಡುರಂಗ ಇನ್ನ ಇಟ್ಟಿಗೆ ಮೇಲೆ ನಿಂತಾನ. ಇದು ನೇಮ, ನೇಮ ತಪ್ಪಬಾರದು ಜಗತ್ತದೊಳಗೆ, ಬಹಳ ಕೆಟ್ಟ ನೇಮ. ಒಬ್ಬ.